ಇವತ್ತು ಹೊಸಪೇಟೆಯಲ್ಲಿ, ವಿಜಯನಗರ ಜಿಲ್ಲೆ, ನಾವು 2 ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಸುಮಾರು 3 ಲಕ್ಷ ಜನ ಸೇರ್ತಾರೆ. 3 ಲಕ್ಷ ಜನ ಬರಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. 2 ವರ್ಷ ನಮ್ಮ ಸರ್ಕಾರ ಬಂದು 20ನೇ ತಾರೀಕು ನಾನು, ಎಚ್.ಕೆ. ಪಾಟೀಲು, ನಾವೆಲ್ಲ, D K Shivakumar, ನಾವೆಲ್ಲ ಪ್ರಮಾಣವಚನ ಸ್ವೀಕಾರ ಮಾಡಿದ್ದು 10 ಜನರು. ಅದು ಆಗಿ 2 ವರ್ಷ ಆಗ್ತಾ ಇದೆ. ಅದರಿಂದ 2 ವರ್ಷದ ಪ್ರೋಗ್ರಾಮ್ ಒಂದು ಮಾಡ್ತಾ ಇದ್ದೀವಿ. ಭಾಳ ಮುಖ್ಯವಾಗಿ 1 ಲಕ್ಷ ಹಕ್ಕುಪತ್ರಗಳನ್ನು ಕೊಡ್ತಾ ಇದ್ದೀವಿ. 1 ಲಕ್ಷ ಹಕ್ಕುಪತ್ರಗಳು ಮತ್ತು ಬೇರೆ ಬೇರೆ ಇಲಾಖೆಗಳಿಂದಲೂ ಕೂಡ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ 2 ವರ್ಷದ ಸಾಧನೆಗಳನ್ನು ಜನರ ಮುಂದೆ, ನಾವು 2 ವರ್ಷದಲ್ಲಿ ಏನು ಮಾಡಿದ್ದೀವಿ ಆ ಸಾಧನೆಗಳನ್ನೆಲ್ಲ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ.